ಇವತ್ತು ಮುಖದ ಮೇಲೆ ಹೊಡೆದಂಗೆ ಹೇಳ್ತೀನಿ. ಬಿಗ್ ಬಾಸ್ ಶೋ ಇವತ್ತಿನ ವಾರದ ಕತೆ ಸುದೀಪ್ ಜೊತೆ ಈ ಸಂಚಿಕೆಯಲ್ಲಿ ಅಶ್ವಿನಿ ಗೌಡ ಅವರಿಗೆ ಸುದೀಪ್ ಅವರು ಸಖತ್ತಾಗಿ ಕ್ಲಾಸ್ ಅನ್ನ ತೆಗೆದುಕೊಂಡಂಗೆ ಕಾಣ್ತಾ ಇದೆ. ಎಲ್ಲಾ ಸ್ಪರ್ಧಿಗಳು ತಮ್ಮನ್ನ ಅಶ್ವಿನಿ ಅವರೇ ಅಂತ ಮಾತನಾಡಿಸ್ಬೇಕು ಎಂಬ ಹುಕುಮ್ಗೆ ಸುದೀಪ್ ಅವರು ಒಂದ್ ಕಡೆ ಪಿಕ್ಚರ್ ಬಿಡಿಸ್ಬಿಟ್ಟಿದ್ದಾರೆ. ಅಶ್ವಿನಿ ಅವರೇ, ಒಂದು ಟಾಸ್ಕ್ ಬರುತ್ತೆ, ನೀವು ಉಸ್ತುವಾರಿಯಾಗಿ ಸರಿಯಾಗಿ ನಿಭಾಯಿಸಿದ್ರಾ ಎಂಬ ಪ್ರಶ್ನೆ ಇದೀಗ ಸಹಜವಾಗಿ ಮೂಡ್ತಾ ಇದೆ. ಅದಕ್ಕೆ ರಘು ಉಸ್ತುವಾರಿ ಅಂದ್ರೇನೆ ಗೊತ್ತಿರಲಿಲ್ಲ ಎಂದು ಟಾಂಟ್ ನೀಡ್ತಾರೆ. ಅದಾದ ಬಳಿಕ ಸುದೀಪ್ ಅಶ್ವಿನಿ ಅವರತ್ತ ಬಂದಿದ್ದಾರೆ. ನಿಮಗೆ ಕಾಣಿಸ್ಲಿಲ್ವಾ, ಅಲ್ಲಿ ರೂಲ್ಸ್ ಬುಕ್ ಇರಲಿಲ್ವಾ, ನಿಮ್ಮ ಈ ಒಂದು ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ಗೆ ನಾನು ಚಪ್ಪಾಳೆ ತಟ್ಟಬೇಕಾ ಅಥವಾ ಸೆಲ್ಯೂಟ್ ಹೊಡಿಬೇಕಾ? ಇನ್ನೊಂದು ಕಡೆ ಊಟ ಬಿಟ್ಟು ಸ್ವಾರಿ ಕೇಳೋದಕ್ಕೂ ಊಟ ಬಿಟ್ಟು ಕೂತ್ಕೊಂಡ್ಬಿಡೋದು, ಮತ್ತೊಂದು ಕಡೆ ಎಮೋಷ್ನಲ್ ಆಗಿ ಬ್ಲ್ಯಾಕ್ ಮೇಲ್ ಮಾಡೋದು ಬಿಟ್ರೆ ನನಗೆ ಅಲ್ಲಿ ಯಾರೋ ಕೂಡ ಊಟ ಬಿಟ್ರು ಅಂತಾನೆ ಅರ್ಥ ಆಗಲಿಲ್ಲ. ಇವತ್ತು ನಾ ಎಲ್ಲವೂ ಕೂಡ ಮುಖದ ಮೇಲೆ ಒಂದಿಷ್ಟು ಹೊಡೆದಂಗೆ ಹೇಳ್ತೀನಿ ಅಂತ ಗರಂ ಆಗಿಬಿಟ್ಟಿದ್ದಾರೆ. ಹೀಗಾಗಿ ಇವತ್ತಿನ ಎಪಿಸೋಡ್ ತುಂಬಾನೇ ಒಂದಿಷ್ಟು ಕುತೂಹಲವನ್ನು ಮೂಡಿಸುವುದರ ಜೊತೆಗೆ ಇವತ್ತು ಯಾವ ರೀತಿಯಾಗಿ ನಡೀತೋ ಏನು ಕತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ದಾರೆ.